ಎಲ್ಲರಿಗೂ ನಮಸ್ಕಾರ. ನೋಡಿ, ಇಡ್ಲಿ ಅಕ್ಕಿನ ಮೂರು ಗ್ಲಾಸ್ ಅಷ್ಟು ಇಡ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀವು ಗ್ಲಾಸ್ ಆಗಲಿ ಕಪ್ಪಾಗಲಿ ಯಾವುದೇ ಮೆಜರ್ಮೆಂಟ್ ತಗೊಳ್ಳಿ. ಅರ್ಧ ಗ್ಲಾಸಷ್ಟು ಊಟದ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಮೂರು ಗ್ಲಾಸಷ್ಟು ಇಡ್ಲಿ ಅಕ್ಕಿಗೆ ಅರ್ಧ ಗ್ಲಾಸು ಊಟದ ಅಕ್ಕಿ. ಮತ್ತು ಇನ್ನೊಂದು ಬೌಲಲ್ಲಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಗ್ಲಾಸಷ್ಟು ಗಟ್ಟಿ ಅವಲಕ್ಕಿ ತಗೊತಿದ್ದೀನಿ. ಯಾವುದೇ ಅವಲಕ್ಕಿ ಆದರೂ ಪರವಾಗಿಲ್ಲ. ಮತ್ತು ಮುಕ್ಕಾಲು ಗ್ಲಾಸಷ್ಟು ನಾನು ಸಾಬುದಾನ ಅಂದರೆ ಸಬ್ಬಕ್ಕಿನ ತಗೊತಾ ಇದ್ದೀನಿ. ಇಷ್ಟನ್ನು ಒಂದು ನಾಲ್ಕೈದು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಸಪ್ರೇಟ್ ಸಪ್ರೇಟಾಗಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ನಾವು ಫಸ್ಟು ಹಿಟ್ಟು ಹಾಕಬೇಕಾದ್ರೆ, ಗ್ರೈಂಡ್ ಮಾಡಬೇಕಾದ್ರೆ ಉದ್ದಿನಬೇಳೆ, ಅವಲಕ್ಕಿ ಮತ್ತು ಸಾಬುದಾನನ ಹಾಕ್ಕೊತೀವಿ. ಆಮೇಲೆ ಅಕ್ಕಿನ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಸುಮಾರು ಮೂರು ಗಂಟೆಗೆ ನೆನೆಸಿಕೊಂಡಿದ್ದೆ. ಸಂಜೆ ಏಳು ಗಂಟೆಗೆ ಗ್ರೈಂಡರ್ಗೆ ಹಾಕಿದೆ. ನೋಡಿ, ಆದಷ್ಟು ಗ್ರೈಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಮಿಕ್ಸಿಗೆ ಹಾಕೋಕ್ಕಿಂತ. ಇನ್ನೇನು ಗಣೇಶ ಹಬ್ಬನೂ ಬರ್ತಾ ಇದೆ. ಎಲ್ಲರ ಮನೆಯಲ್ಲಿ ಇಡ್ಲಿನೇ ಆ ದಿನ ಎಲ್ಲರೂ ಇಡ್ಲಿನೇ ತುಂಬ ಮಾಡ್ತೀವಲ್ವ. ನಾವು ಚಿಕ್ಕವರು ಇರಬೇಕಾದ್ರೆ ಗ್ರೈಂಡರ್ ಗ್ರೈಂಡ್ ಮಾಡಿಸ್ಕೊಂಡು ಬರೋಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡು ಗ್ರೈಂಡ್ ಮಾಡಿಸ್ಕೊಂಡು ಬರ್ತಾಯಿದ್ವಿ ಇಡ್ಲಿ ಹಿಟ್ಟನ್ನು. ಆಗೆಲ್ಲ ತುಂಬ ಮನೆಯಲ್ಲಿ ಗ್ರೈಂಡರ್ ಇರಲಿಲ್ಲ ಅಲ್ವಾ, ಆ ಸಮಯದಲ್ಲಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಗ್ರೈಂಡ್ ಮಾಡಿಸ್ಕೊಂಡು ಬರ್ತಾಯಿದ್ವಿ. ನೋಡಿ, ಹಿಟ್ಟಂತೂ ತುಂಬ ಸಾಫ್ಟಾಗಿ ಮೃದುವಾಗಿ ಬಂದಿದೆ. ನಾನು ಅಡುಗೆ ಸೋಡಾನ ಹಾಕ್ಕೊತಾ ಇಲ್ಲ, ಬರೀ ಸಾಲ್ಟ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಒಳ್ಳೆ ಬೆಣ್ಣೆ ಥರ ಬಂದಿದೆ ಹಿಟ್ಟು, ಚೆನ್ನಾಗಿ ಉಬ್ಕೊಂಡಿದೆ. ನೋಡಿ, ಇಡ್ಲಿನೂ ಸೂಪರಾಗಿ ರೆಡಿಯಾಗಿದೆ. ಈ ಥರ ಕರೆಕ್ಟ್ ಮೆಜರ್ಮೆಂಟು, ಈ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಇದಕ್ಕೆ ನಾನು ಕಾಯಿ ಚಟ್ನಿ ಮಾಡಿದೆ. ಕಾಯಿ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಮತ್ತು ಚಟ್ನಿನಲ್ಲಿ ಡಿಪ್ ಮಾಡಿಕೊಂಡು ಸಹ ತಿನ್ಬೋದು. ನೋಡಿ, ಸೂಪರಾಗೀಗ ಇಡ್ಲಿ ರೆಡಿಯಾಗಿದೆ.